ಏನದ?
ನೋಡಿ ಫ್ರೆಂಡ್ಸ, ugadi ಹಬ್ಬ ಐತಿ ಇವತ್ತು. ಇನ್ನು ಹೋಗಿ ಬೇವಿನ ಎಲೆ ಮಾವಿನ ಎಲೆ ತೊಗೊಂಬರ್ಬೇಕು ಈ ಕಸ.
ಆತ ನಾನು ಬರ್ತೇಂಗ ಫಲಕ್.
ಯಾಕ ನೀ ಯಾಕೆ ಬರ್ತಿ ಈಗ? ಅಲ್ಲೇ ಕುಂತಾನ ಬರಾಕ ನಾ ಯಾಕೆ ಅನ್ನತಾನ ಹೋದ ವಿಡಿಯೋ ಮಾಡ್ತಾರ ಕಸ ಹೋಗು
ಯಾ ಇದು ಯಾಕೆ ಬರ್ತಾನೋ ಹೋಗು ನೋಡಿ ಸೋನಿಯಾ. ಆ ಪಾಳೆ ಅಂತಕಿನ ಕಾಂಗ್ರೆಸ್ ಕಸ ನೋಡೋದು
ಬಾಲೇ ಅಲ್ಲಿ ಹೋಗಿ ಬರಂ ಬಾ. ಮಾವಿನ ತೊ ಟೊಂಗ್ಲ ಬೇವಿನ ಎಲೆ ತೊಗೊಂಬರಂ ಬಾ.
ಬರ್ತೇಂಗಪ್ಪ ನಾನು.
ಸೋನಿಯಾ ಬಾ, ನಾ ಮಾಡತ್ತಿಲ್ಲ ಬಾ, ಹೋಗಿ ತೊಗೊಂಬರಂ ಬಾ ಮಾವಿನ ಎಲೆ. ನಾ ಕೊಯ್ತೇನೆ, ನೀ ಮಾಡೋಂಕ್ಯಾವ
ಈ ಉದ್ದಿನ ಕಡೆ ಒಂದ್ ಇಟ್ಟು ಸರಿ ಇಲ್ಲ ನೋಡ್. ನಾನು ನಾನ ಮಾಡಿದೆ ನೋಡ್ಲ
ಬಾ, ಹೋಗಂ ಬಾ. ಕ್ಯಾಪ್ ಒಂದು ತೊಗೊಂಬರ್ಲಿಲ್ಲ. ಎಲ್ಲರಿಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನೆಲ್ಲ youtube channel ವೀಕ್ಷಕರಿಗೆ.
ಒಯ್ ನೀವು ಒಯ್ರಲ್ಲ ಬಾ ಬಂಗಾಡಿ ಮೇಲೆ ಬರ್ತೇನೆ ನಾ.
ಅಲ್ಲ, ನೀ ಯಾಕೆ ಈಗ ಏನು ಮಾಡಕಿನಿ?
ಮತ್ತೆ ಅಲ್ಲಿ ಕಸ ಉದುರ್ ಬೀಜ
ಅವ ತೆಗಿತಾನಲ್ಲ,
ತೆಗ್ಯಾತಲ್ಲ.
ಅವ ಎಲ್ಲಿ ತೆಗಿತಾನ ಕಳೆ?
ಏನು ತೆಗ್ಯಾತನ? ತೆಗಿತಾನು ನೋಡೋ ತಂಡಿ ಬಳ್ಯಾಗ ಹೆಂಗೆ ಹಾಡಾಡತೈತಿ.
ಯಾಕ
ಅಕ್ಸುದರ ಐತಿ ಯಾರ ಕಡೆ ಮಗಲ
ಎಷ್ಟೊತ್ತು ಅಕ್ಷುದ್ ಹೊಡಿಯೋದು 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 ಬರೀ ಅಕ್ಷುದ್ದನ ಹೊಡಿಯೋದು.
ಆ ಕರ್ಕೆಲ್ಲ ಸತ್ತು ಹೊಕ್ಕತಿ ಒಳಗಿಂದವ್ರಿಗೆ ತಿವಾಗಿದ್ದ ತೆಗ್ಯಾಕ ಹತ್ಬೇಕಿಲ್ಲೋ.
ಹಾಂ, ಇವ ತೆಗಿಬೇಕು, ಇವ ಏನು ಮಾಡ್ತಾನೆ ಇವ ಮತ್ತ?
ಕುರ್ಪಿಡಿ ಯಾಕೆ ಬಂದರು
ಹ್ಞೂ,
ಎಲ್ಲ ಮಂದಿರ ಹೋಗೋರಿಗೆ ಹೆಂಗೆ ಮಾಡ್ತಾವ.
ನೀ ಕೈ ಎಲ್ಲಾಗಿದ್ದು ಇವ ಇವೆಲ್ಲಾಗಿದ್ದು ನಾವು ಹಚ್ಚಿದ್ದು ಆಗಲೇ ಬೆಳೆಯಾಗ ಹಚ್ಚಿದ್ದು
ಬಂದೀಗ
ನೋಡಿ. ಔಷಧ ಹೊಡೆದು ಬಂದ ಇವಾಗ ಏನನ
ಬಂದೀಗ ನಾನು ತಿನ್ನೋದಂಗ ನಿಂತು ಕೊಯ್ಲಂದ್ರ ಅದನ್ನೂ ಮಾಡಿಲ್ಲ. ಅದನ್ನ ಕಿತ್ತೋಗ ಬರ್ತೀರ. ನೀರು ಹಾಕ್ಸ ಯಾಕೆ ಕೇಳ್ತಿ?
ಇದೇನ
ಎಷ್ಟು ಸಲ ನೀರು ಹಾಸಿದ್ದೀನಿ ಈಗ.
ಆ ಬಳ್ಳೆ ಬಾದಾಗ ಬಾದಾಕತ್ಲ ಈಗ ಮತ್ತೆ ಯಾಕೆ ಕೇಳೋದು ಅದನ್ನ? ಈಗ ಕಳೆ ತೆಗಿಯೋದು ಅದನ್ನ ಈಗ.
ಬಳ್ಳಿ ಬಾಳಕತ್ತೆ ಬೀಜ ಉದುರ್ತೈತೆ ಅದ ಮತ್ತೆ ಭತ್ತದಾಗ ಬರೋದು.
ಹಾಂ, ಮುಗಿತದ ಅಷ್ಟು ಆದ್ರೆ ಮತ್ತು ಸುಮ್ಮನೆ ಕಳೆ ಅದಕ್ಕೆ ತೆಗಿತೀಯ ಅದನ್ನ ಇಲ್ಲಿ.
ಗಳಿ ಹೊಡ್ಸತ್ಲು.
ಅದಕ್ಕೆ ಹಂಗೆ ಬಿಡೋದೇನ ಅದನ್ನೆಲ್ಲ ಹಸ ಮಂದಿ ಏನಂದಾರ ರಸ್ತಾದಾಗಿನ ಹೋಗೋ ಮಂದಿ ಅವ್ರು ಹೋಗಿ ಕೇಳ್ರಿ.
ಏನಂತ ಅವ್ರದ್ದು ವೈದ್ಯ.
ನಾವು ಸಾಲಿ ಸುಟಿ ಆಗೈತೆ, ಸಾಲಿ ಬರೋದಿಲ್ಲ ಕಸ.
ಆಗಲ ಬೆಳೆಯಾಗಿನ ತೆಗೆದ್ರ ನಡೆಯತ್ತೇನ? ಈ ತೊಂಡಿ ಬೆಳೆಯಾಗಿನ ಮತ್ತೇನು ಅದನ್ನ
ನಾಯಿಂದ ನಾಯೇ ಮಂಗಳಾರದಿಂದ ಅವ್ರಿಗೆ ಹೆಂಗಸ್ರಿಗೆ ಬಾ ಅಂತ ಹೇಳವ್ ನೋಡ. ಅದ ಹಗಲು ಬೆಳಗಿಂದ ತೆಗಿಲಿ ಬಾ ಕೈಲ ಜಗೆ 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 ಐತೆ ಗುಂಡ್ಯಾ ಬ ಮಂಜ ಹೆಂಗೆ ಇಟ್ಟಿದಾರ ನೋಡ ಹೊಲ ನೋಡ ಹೆಂಗೆ ಇಟ್ಟಿದಾರ ಅವ್ರು.
ಯಾ ಆಮೆ ಬಾಜು ಕೈಲ್ಯ
ಹ್ಞೂ ಕಾಯಗತ್ತವ್ರು
ಅವ್ರೂ ಅವು ಏನು ಅಷ್ಟು ಕೆಲಸ ಮಾಡ್ಲಿಕ್ಕರೆ.
ನೋಡಿ ಹೆಂಗೆ ಒಂದು ಕಸ ಇಲ್ಲ.
ಹ್ಞೂ,
ನೀರು ಹಸುವಾಗೆಲ್ಲ ಕಿತ್ತೋಗಿ ಹೆಂಗಾರ ಅದನ್ನ.
ನಮಗೆ ಐತಿ ಕಸ ಭಾಳ ಆತತಿ.
ಹಾಂ ಯಾಕೆ ಹತ್ತತೆ
ಮತ್ತು ಕಳೆ ತೆಗೀರಲ್ಲ, ಅದು ಕಳೆ
ಕರೆಗೋ ಕರೆಗೋ.
ಕಳೆ ಕಳೆ ತಗದ್ರ ಯಾಕೆ ಹತ್ತತೆ ಅದು?
ತೆಗದ್ರ ಅದು ಯಾಕೆ ಬರತ್ತದ? ಕಳೆ ತೆಗಿಯವಲ್ಲ, ಮತ್ತು ಬೀಜ ಓದಿರ್ತದ.
ಬೀಜ ಆಗೋಕ್ಕಿಂತ ಮೊದಲ ತೆಗಿಬೇಕು ಅದನ್ನ. ಬೀಜ ಆಗೋಕ್ಕಿಂತ ಮೊದಲ ಅಂದ್ರೆ ಕಸ ಹತ್ತೋದಿಲ್ಲ. ಬೀಜ ಮತ್ತು ಉದುರಿದ ನಾಟೋದನ್ನ ಅದು.
ಅದನ್ನ
ಆ ಕಡ್ಸಿ ಪಾಳಿ ಕಡ್ಸಿದ ಅದನ್ನ ಅದಕ್ಕೆ ಒಂದು ಈಟ ಕಡ್ಸಿ ಹಿಂಗೆ
ನೀವು ಹರ್ತಲೆ ಕುಡ್ಗೋಲ್ ಮಸ್ಕೊಂಡು ಹೋಗಿ ಕಸದನ್ನ ಕೋದ್ ಬಿಡೋದನ್ನ. ಕೋದ್ ಹೋದ್ರೆ ಏನಾಕತಿ, ಮತ್ತೆ ಮತ್ತೆ ಅಡ್ಡ ಬೇಕಲ್ಲ ಅದನ್ನ.
ಅದು ಬಡ್ಡಿ ಅದ ಹಡ್ಡಬೇಕ, ಅದಕ್ಕೆ ಕೋದರ ಒಗ್ಗಿಬೇಕು. ಅದನ್ನು ಮಾಡೋಲ್ಲ ಕೊಯ್ಯಾಕೇನು ಭಾಳ ತಕ್ಕತ್ತದು ಕೋದತ್ತ ಪಾಳಿ ಒಗದ್ರ ಆಸ ಮಾಡೋ ಬೆಗೆ ಹತ್ತಾಕ ಬರ್ತೈತಿ.
ಹ್ಞೂ ಈಗ ಹೋಗಿ ಬರೋಣ್ಲೆ, ಮಾವಿನ ಟೊಂಗ್ಲ ಬೇವಿನ ಎಲೆ ತೊಗೊಂಬರೋಣ ನಡಿ.
ಅದಕ್ಕ ಕರ್ಕೊಂಬಂದಿ ಭಾಳ.
ಹ್ಞೂ ನಡಿ, ಹೋಗೋಣ ನಡಿ.
ಇಲ್ಲೊಂದು ಎರಡು ಕೊಡ್ರಿ ತಪ್ಲ.
ಹ್ಞೂ ನೋಡಿ, ನನ್ನ ಗಾಡಿ ಸರ್ವಿಸಿಂಗ್ ಮಾಡ್ಕೊಂಬಂದಾನಂತ. ಏನೇನ್ರು ಟಯರ್ ಎರಡು ಹಾಕ್ಯಾನಣ್ಣ, ಟಯರ್ ಎರಡ, ಇದೊಂದು ಬ್ಯಾಗ್ ಒಂದು ಹಾಕ್ಯಾನ, ಇದಕ್ಕೆ ಇದೊಂದು ಹಾಕ್ಯಾನ. ಟಯರ್ ಎರಡು ಹಾಕಿ ಚಲೋ ಮಾಡ್ಯಾನ ಬಿಡದನ. ಮತ್ತು ಈ ಲೈಟ್ದು ಎಷ್ಟು ಬಿತ್ತಂತ ಇದಕ್ಕೆ?
ಯಾಂಬಲ್.
ಆರು ಸಾವಿರ ಏನು ಏಳು ಸಾವಿರ? ಬಾಯ್ಲೆ ಅಲ್ಲಿ ಐತೆ ನೋಡ್ದ.
ಮ್ಯಾಳ ಐತಿ,
ಆ
ಮ್ಯಾಳ ಐತದ ಗಿಡ ಕುಡ್ಗೋಲ್.
ನೀ ಹತ್ತಂಕೆಲ್ಲ. ಫ್ರೆಂಡ್ಸ್, ಇಲ್ಲೊಂದು ಬೇವಿನ ಗಿಡ ಐತಿ, ಹೋಗಿ ಕೊಕೊಂಬರ್ತಾವ ತಾಪಲ್ರಿ. ಎಲ್ಲಿ ಬೇವಿನ ಗಿಡನ ಕಾಣವಲ್ಲು, ಇಲ್ಲೇ ಸಮೀಪ ಇದೊಂದು ಐತಿ, ಕೊಕೊಂಬರ್ತಾವ ಗಪ್ಪರ್ರಿಪ್ಪ.
ಅಲ್ಲೇ ಮುಂದೆ ನೋಡ, ಅಲ್ಲಿಗೆ ಮುಂದೆ ಕೈಯಾಗ. ಹ್ಞೂ
ಇಲ್ಲೊಂದು ಐತಿ, ಇದೊಂದ ಈ ಕಡೆ ಒಂದು ಐತಿ ಕಪ್ಪರ್ರಿ.
ಮತ್ತೆ ಅಲ್ಲೇ ಒಳಗೈತಿ ನೋಡು, ಆ ಕಡ್ಸಿದ ಆ ಕಡ್ಸಿ ಒಳಗೈತಿ ನೋಡಲ್ಲ, ಅಲ್ಲಿ ಅಲ್ಲಿ ಒಳಗೆ.
ಮತ್ತೆಲ್ಲೈತಿ? ಆ ಎಲ್ಲೈತಿ? ಹ್ಞೂ ಇಲ್ಲೇ ಐತ್ಲ, ಇಲ್ಲೇ ಐತಿ ಹೇಳಿ, ಇಲ್ಲೇ ಐತ್ಲ ಆ ಕಡೆ. ಓ ಐತಿ, ಸಾಕು. ಏನಾಟಬೇಕು ಅಮ್ಮಗ ಅಟ್ಬೇಕನ್ನಲ್ಲ.
ಬೇಕು ಬೇಕಿನ್ನ ಬೇಕು ಬೇಕು ತೋ, ಇನ್ನ ಅದಾವ ಇಲ್ಲಿ ಒಳಗೆ.
ಆ ಐತೆ ಐತೆ, ಇಲ್ಲ ಐತ್ಲ, ಸಾಕೈತಿ, ಇಲ್ಲೇ ಐತಿ ಅದು. ಭಾಳ ಮುರಿಯೋದು ಬೇಡ, ಇಷ್ಟ ಸ್ವಲ್ಪನ ಮುರಿಯೋಣ ಅದ್ರಾಗ. ಈ ಗಿಡ ಮತ್ತೆ ಬೇಕಾಗ್ತದ. ಸಾಕಲ್ಲ,
ಹ್ಞೂ
ಇರಲಿ,
ಹ್ಞೂ
ನಡಿ ಸಾಕು. ಮಾವಿನ ಟೊಂಗ್ಲ ಏನ ಇಲ್ಲಿ ಕೊಕೋಣ, ಅಲ್ಲೇ ಮನೆ ಹತ್ರ ಎತ್ತಲಾಗ ಮಾವಿನ ಟೊಂಗ್ಲ ಕೊಯ್ಕೊ ಕೊಯ್ಯಂಬ ಬಾ.
ಅಲ್ಲೇ ಹಿತ್ಲಾಗ ಇತ್ತು.
ಅಲ್ಲಿ ಹಿತ್ಲಾಗ ಐತ್ಲ, ಅಲ್ಲೇ ಚಲೋ ಕೋಲ್ಕಸ.
ಹಾಂ ಹಾಂ
ಬಳಸ್ ಗಾಡಿ ತೊಗೊಂಬ ಇಲ್ಲಿ, ಇಲ್ಲಿ ಕೊಡಿ. ಅಲ್ಲೇ ಹಿತ್ಲಾಗ ಮಾವಿನ ತೊ ಮಾವಿನ ಟೊಂಗ್ಲ ಕೊಯ್ಯೋ ನಡಿ, ಅಲ್ಲೇ ಮನೆ ಅಂತಲ್ಲೇ ಅದಾವು ನೋಡಿ ಫ್ರೆಂಡ್ಸ್. ಅಲ್ಲೇ ಮೈ ಇಲ್ಲಿ ಇಲ್ಲಿ ಬೇವಿನ ತಪ್ಲ ತೊಗೊಂಡು ಹೋಗತ್ತವ ಈಗ. ಅಲ್ಲೇ ಮನೆ ಅಂತಲ್ಲಿನ ಮಾವಿನ ಗಿಡಗಳು ಅದಾವು, ಅಲ್ಲೇ ಮಾವಿನ ಟೊಂಗ್ಲ ಕೊಕ್ಕೊಂದ ಏನು ಮಾಡಕ್ಕೆ ಬರತ್ತೆ. ಹೊಳಸ್ ತೊಂಡಿ ಬೆಳೆದು ಬಿದ್ದಾವಣ
ಬಿದ್ದಾವ, ಭಾಳ ಮಂದಿ ಬಿದ್ದಾವ.
ಯಾರ ಮಂದಿ ಎಷ್ಟೇ
ಲೈಟ್ ಕಂಬಾನು ಬಿದ್ದಾವು.
ಲೈಟ್ ಕಂಬ ಬಿದ್ದಾವ ಅಷ್ಟು ಇದನಾಗೈತಿ ಮಳೆ.
ಹಾಂ ಹ್ಞೂ
ನಿನ್ನೆ ಮಳೆ ಆತನ ಇಲ್ಲಿ
ನಿನ್ನೂ ಒಂದು ಇಟ್ಟಿಟ ಉದ್ರೈತೆ ಹಂಗೆ.
ನಿಲ್ ಹತ್ತು ಹಾಂ ಗಾಪಾಶ್ ಹೊಡಿಪ ನೋಡ ಜಿಗಸಾತಿ ಹಂಗ. ಹಾಂ.
ಹಂಗ್ಯಾಕೆ ಮಾಡತ್ತಿಲ್ಲ ಅದನ್ನ? ಅಷ್ಟು ಸೌಂಡ್ ಅದನ.
ಒಂದನೇ ಕ್ಲಾಸ್ ಬಿಡುವ ಹಂಗನ.
ಆ
ಒಂದನೇ ಕ್ಲಾಸ್ ಬಿಡುವಾಗ.
ಹಾಂ, ಎಲ್ಲ ಐತೆ ನೋಡ್ರಿ ಗಿಡದಾಗ. ಇನ್ನೂ ಎರಡು ಮೈನ್ ಟೊಂಗ್ಲಾಕ್ ಹೋಯ್ತೇನೆ ಈಗ.
ಕೂಲಿ ಅವ್ನು ಹೋಗಿ ತೊಗೊಂಬರ್ಗೋ ತೊಗೊಂಬರೋ ಅಂತ ಹೇಳ್ತಾನ ಅವ್ನು.
ಬೇವಿನ ಎಲೆ ಒಂದೊಂದು ಹಾಕತ್ರಾಗ ಎದ್ ನಿಂತ ಹತ್ರ ಹಾಕ್ಲ ಅದನ್ನ. ಹ್ಞೂ, ಹಾಕ, ಸರಿಯಾಗಿ ಹಾಕ. ಬೇವಿನ ಎಲೆನೂ ಒಂದು ಹಾಕತ್ರಾಗ. ತೋ, ಇಲ್ಲೇ ಇತ್ತು ಅದ, ತಗೋ.
ಮಾಡಕ್ಕೆ.
ಅದನ್ನ ತೆಗಿಲ್ಲ, ಇದನ್ನ ಮುರಿದು ಹಾಕತ್ರನ. ಹಾಂ, ಬಿಡ. ಹ್ಞೂ, ಬೆತ್ತ ಚೆಲ್ಲಿದ್ ನೋಡ. ನೀವು ಇದ್ರ ಮೇಲೆ ನಿಂತು ಹಾಕ, ಇದ್ರ ಮೇಲೆಲ್ಲ. ಹಾಂ ಹಾಂ, ಹಾಕಿ ಬಿಡ.